ಕಾಲ ಬದಲಾದ ಹಾಗೆ ಮಲೆನಾಡಿನ ಹಳ್ಳಿಗಳು ಬದಲಾಗುತ್ತಿದೆ. ಉದಾಹರಣೆಗೆ ಮಲೆನಾಡಿನ ಕೊಟ್ಟಿಗೆಗಳು. ಮಲೆನಾಡ ಭಾಗದ ಕೊಟ್ಟಿಗೆಗಳಲ್ಲಿ ಹಿಂದೆ ದನ ಎಮ್ಮೆಗಳು ಮಲಗುವ ನೆಲಕ್ಕೆ ವಿವಿಧ ಕಾಡು ಜಾತಿಯ ಸೊಪ್ಪುಗಳನ್ನು ಹಾಕುತ್ತಿದ್ದರು. ಇದು ದನ ಎಮ್ಮೆ ಮಲಗಲು ಹಾಸಿಗೆಯ ರೀತಿ ಮೆತ್ತನೆಯ ಬೆಚ್ಚನೆಯ ವ್ಯವಸ್ಥೆ ಮಾಡುತ್ತಿದ್ದರು. ನಂತರ ಸಗಣಿ ಗಂಜಲದೊಂದಿಗೆ ಬೆರೆತು ಉತ್ತಮ ಗೊಬ್ಬರಕ್ಕೆ ಅಣಿಯಾಗುತ್ತಿತ್ತು. ತಿಂಗಳಿಗೋ 2 ತಿಂಗಳಿಗೋ ಒಮ್ಮೆ ಕೊಟ್ಟಿಗೆಯ ತುಳುಕಲು ತೆಗೆಯಬೇಕು ಎಂಬ ಭಾಷೆ ಎಲ್ಲೆಡೆ ಹರಿದಾಡುತ್ತಿತ್ತು. ಆಳುಗಳನ್ನು ಕರೆದು ಟಿಲ್ಲರ್ ಟ್ರ್ಯಾಕ್ಟರ್ನಲ್ಲಿ ಮಾರಾಟವೋ ಕೃಷಿಗೋ ಬಳಸುತ್ತಿದ್ದರು. ಆದರೆ ಈಗ ಮಲೆನಾಡಿನಲ್ಲಿ ಜಾನುವಾರುಗಳು ಕಮ್ಮಿಯಾಗುತ್ತಿವೆ. ಕೊಟ್ಟಿಗೆಗಳು ಆಧುನಿಕಗೊಳ್ಳುತ್ತಿದೆ. ಇಂದು ಚಪ್ಪಡಿ ಕೊಟ್ಟಿಗೆಗಳು ಎಲ್ಲೆಡೆ ಕಾಣುತ್ತವೆ. ಕೆಲವರು ಅದರ ಮೇಲೆಯೇ ಸೊಪ್ಪನ್ನು ಹಾಕಿ ಗೊಬ್ಬರ ಮಾಡಿಕೊಳ್ಳುವವರೂ ಇದ್ದಾರೆ. ಮಳೆಗಾಲ ಆರಂಭವಾಗುವ ಒಂದು ತಿಂಗಳು ಮುಂಚೆಯೇ ಕಾಡಿನ ದರಕು ತಂದು ಸಂಗ್ರಹ ಮಾಡುವ ಪದ್ಧತಿ ಈಗಲೂ ಇದೆ. ಗೊಬ್ಬರ ಆದ ಮೇಲೆ ಗದ್ದೆಗೋ ತೋಟಕ್ಕೋ ಹಾಕಿ ಉತ್ತಮ ಫಲ ಪಡೆಯುವುದುಂಟು. ಒಟ್ಟಿನಲ್ಲಿ ಹಿಂದಿನಿಂದ ನಡೆಸಿಕೊಂಡು ಬಂದ ಇಂತಹ ಕೃಷಿ ಚಟುವಟಿಕೆಗಳು ಮಲೆನಾಡಿನಲ್ಲಿ ಅಲ್ಲಲ್ಲಿ ಕಾಣಬಹುದು. ಅದೆಷ್ಟೋ ಜನ ಯುವಕರು ರೈತರಾಗಿದ್ದಾರೆ. ಅನೇಕ ಜನ ಹಳ್ಳಿ ತೊರೆದಿದ್ದಾರೆ. ಕಾರಣ ಮನೆಯ ಆರ್ಥಿಕ ಸಮಸ್ಯೆಯೂ ಇರಬಹುದು. ಈಗ ಕಾಲಕ್ಕೆ ತಕ್ಕಂತೆ ಬದಲಾಗುವುದು ಅನಿವಾರ್ಯವಾಗಿದೆ.